ಹದಿನೇಳು ವರ್ಷದ ಪಿಯು ವಿದ್ಯಾರ್ಥಿ ಜೊತೆ ಮೂವತ್ತಾರು ವರ್ಷದ ವಿವಾಹಿತೆ ಪರಾರಿ. ಎಂಚಿನ ಅವಸ್ಥೆ ಮಾರ್ರೆ. ಕೆಲವು ಜವಾನೆರ್ ಆಂಟಿನಕ್ಲೆನೊಟ್ಟಿಗೆ ಪೋಂದುಲ್ಲೆರ್, ಕೆಲವು ಆಂಟಿಲು ಜವಾನರ್ನೊಟ್ಟಿಗೆ ಪೋಂದುಲ್ಲೆರ್. ದಾಯೆಂದ್ ಅಕ್ಲೆಡ ಕೇನಗ ಅಕ್ಲ್ನ ಬಾಯಿರ್ದ್ ಬರ್ಪಿನ dialogue my life my rules. ತೆರಿನಕ್ಲೊಂಜಿ ಪಾತೆರ ಪಂತೆರ್, ಪ್ರೀತಿಗ್ ಕಣ್ಣಿಜ್ಜಿ. ಆಂಡ ಇತ್ತೆ ಗೊತ್ತಾವೊಂದುಂಡು, ಪ್ರೀತಿಗ್ ಕಣ್ಣು ಮಾತ್ರ ಅತ್ತ್, ಮೂಂಕು ಬಾಯಿ ಕೆಬಿ ಕೈಕಾರ್ ಒವ್ಲ ಇಜ್ಜಿ.
ಆ ಮೇಡಮ್ ನಮಸ್ಕಾರ. ನಿಮಗೆ ಮದುವೆ ಆಗಲಿಕ್ಕೆ ಜೆಂಟ್ಸ್ ಆಂಜೋ ಬೇಕಂತೆಲ್ಲ, ಅದು ಯಾವ ಟೈಪ್ ಇದು ಬೇಕು ಮೇಡಮ್? ನಮ್ಮ ಪ್ರಕಾಶ್ ಇದ್ದಾನೆ, ಅವನನ್ನು ಮದುವೆ ಆಗ್ಬೋದಾ?
ಕೆಲವು ನೊಂದಿರೋರ್ಗೆ ನೊಂದಿರೋರೇ ಸಿಗ್ಬೇಕಂತ.
ನೊಂದಿದ್ದಾನೆ ಮೇಡಮ್, ಅವನು ತುಂಬ ನೊಂದಿದ್ದಾನೆ. ಹೋದ ವಾರದಲ್ಲಿ ಅವನ ನೂರೈವತ್ತು ರೂಪಾಯಿ ಬಿಸಾಡಿ ಹೋದದ್ದು, ಅದಕ್ಕೆ ಅವನು ಅರ್ಧ ಗಂಟೆಗೆ ಹೋಗಿದ್ದಾನೆ.
ಸೊ ಪಾಸ್ಟ್ is past ಅಂತ ಹೇಳಿ ಆ, ಸಂಸಾರನ ನಡ್ಸ್ಕೊಂಡು ಹೋಗೋ ಒಬ್ಬ ಗುಣವಂತ ವ್ಯಕ್ತಿ.
ಆ ಸಂಸಾರವನ್ನು ನಡೆಸಿಕೊಂಡು ಹೋಗ್ತಾನೆ, ಒಂದು ವೇಳೆ ನಡೆಸಲಿಕ್ಕೆ ಆಗದಿದ್ರೆ ಓಡಿಸಿಕೊಂಡಾದ್ರೂ ಹೋಗ್ತಾನೆ ಅವನು.
ಎಲ್ಲದನ್ನು ಅರ್ಥ ಮಾಡ್ಕೊಳ್ಳೋ ಒಬ್ಬ ಒಬ್ಬ ಸ್ಟ್ರಾಂಗ್ ಹುಡ್ಗ ಸಿಕ್ಕಿದ್ರೆ.
ಹಾ, ತುಂಬಾ ಸ್ಟ್ರಾಂಗ್ ಮೇಡಮ್ ಅವನು. ಅವನು ಮೇಸ್ತ್ರಿ, ಮತ್ತೆ ಕಲ್ಲೆಲ್ಲ ಕಟ್ತಾನೆ. ಒಂದೇ ಕೈಯಲ್ಲಿ ಉಂಟಲ್ಲ, ಎರಡೆರಡು ಕಲ್ಲನ್ನೆಲ್ಲ ಎತ್ತಿಕೊಂಡು ಹೋಗ್ತಾನೆ, ಅಷ್ಟು ಸ್ಟ್ರಾಂಗ್ ಅವನು. ಮತ್ತೆ ಅವನ ಕೈಯಲ್ಲಿ ಒಂದು ಹೊಡೆದ್ರೆ ಉಂಟಲ್ಲ ಮೇಡಮ್, ಅದು ತೆಡ್ಲ ಹಾಕಿದಾಗೆ.
ಹಲೋ ಬಾಬಾ.
ಪನ್ಲೆ ಬಾಬಾ.
ಯಾನ್ ಇರೆಡ ಸುಮಾರು ದಿನಡ್ದಿಂಚಿ ಒಂಜಿ ವಿಷಯ ಮುಚ್ಚಿದೀತೆಯೇ. ಅವೆನ್ ಇರೆಗ್ ಎಂಚ ಪನೊಡುಂದು ಗೊತ್ತಾವೊಂದು ಇಜ್ಜಿ. ಇರೆ ಮಿನಿ ಗೊತ್ತಾಂಡ ಇರೆ ಮಸ್ತ್ ಬೇಜಾರಾಪುಂಡಿಯೇ.
ಮಲ್ಲೆಜ್ಜಿ ದಾದನ್ ಪನ್.
ಅವು ಮುರಣಿ ಎಂಕ್ ಎಂಗೇಜ್ಮೆಂಟ್ ಆಂಡಿಯೇ. I am sorry Baba.
ಆತೇನ ನಿನ್ನ ಎಂಗೇಜ್ಮೆಂಟ್ ಆನ್ ಮಾಡುದು ದಾಯಿ ಬೇಜಾರು ಅಂತುಂಡು. ಈ ಸೀದೆನ್ನ ಇಲ್ಲಡೆ ಬಲ.
ದಾಯೆ?
ಎನ್ನ ಬಡಿ ಜೋಕ್ಲೆಡ ಪಾತೆರ್ಂಡ ನಿನ್ನ ಬೇಜಾರು ಪೂರ ಕಮ್ಮಿ ಆಪುಂಡು.
ಅತ್ತು ಮಾರೆ, ಪೂರೆರ್ಲೆಂಡ ಕೇಣ್ಣು ನಿಕ್ ಲವ್ ಉಂಡಾ ಲವ್ ಉಂಡಾ ಲವ್ ಉಂಡಾ ಅನ್. ಅತ್ತು ಮಾತೆರೆಗ್ಲ ಇಪ್ಪೆರೆ ಅವಿಂಚಿನ ಆಧಾರ ಕಾರ್ಡ. ಬೊಕ ಒಂಜಿ ನಿಕುಲು ಲವ್ ಮ್ಯಾರೇಜ್ ಆಪರ ಅತ್ತ ಅರೇಂಜ್ ಮ್ಯಾರೇಜ್ ಆಪರ ಅವು ನಿಕ್ಲೆಗ್ ಬುಡ್ನ. ಆಂಡ ಸೋಕು ಅಡಿಗೆ ಮನ್ಪೆರೆ ಬರ್ಪಿನ ಪೊಣ್ಣನೆ ಮದಿಮೆಲಿ. ದಾಯೆ ಪಂಡ ಮದ್ಮೆ ಆಯಿನೆಡ್ದೊಕ್ಕ ಕೆಲವರ ಲವ್ ಕಮ್ಮಿ ಆಪುಂಡತ್ತಂದೆ ಬಡವು ಕಮ್ಮಿ ಆಪುಜಿ.
ಭವ್ಯ, ಒಂದು ದೋಸೆ ಕಣವ.
ದೋಸೆ ಖಾಲಿ ಅಂಡ್.
ಅವೆಂಚ ದೋಸೆ ಖಾಲಿ?
ಕೋಡೆ ಅನ್ ಲಿಪ್ಸ್ಟಿಕ್ ದೆತ್ತುನ ಪನಗ ಇರ್ನ ಕೈಟ್ ಕಾಸ್ ಖಾಲಿ ಆಯ್ಜ ಉಂದು ಲಂಚನೆ.
ಅತ್ಯ ಈ ಕೊಡೆ ಪಂತಲ್ಲ ಟಿಫಿನ್ ಮನ್ಪುನಾಗ ರಡ್ಡ್ ರಡ್ಡ್ ಆಪ್ಷನ್ ಉಂಡು. ಮೂಲು ಖಾಲಿ ಬಸಳೆ ಕಜಿಪ್ ಮಾತ್ರ ಉಂಡು.
ಆಪ್ಷನ್ ಇತ್ತೆಲ ಉಂಡು.
ದಾದ ಆಪ್ಷನ್?
ಬೋಡಂಡ ತಿನ್ನೋಲಿ, ಬೊಡ್ಚಂಡ ಬುಡೋಲಿ.